ಹಿಂದಿನ ವಿಡಿಯೋಲ್ಲಿ ನಾವು 3Q ಅಂದರೆ ಏನು ಅಂತ ಅರ್ಥ ಮಾಡ್ಕೊಂಡ್ವಿ. ಈ ವಿಡಿಯೋಲಿ ಈ 3Q ಇಂದ ಯಾರಿದ್ದಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಸೊ ಸರ್, ಈ 3Q ಇಂದ ಯಾರಿದ್ದಾರೆ ಅಂತ ತಿಳಿಸ್ಬೋದಾ?
ಖಂಡಿತ ನೀತಿ, ಇದು ತುಂಬ ಮುಖ್ಯ ಕೂಡ ತಿಳ್ಕೊಳ್ಳೋದು. ಯಾಕೆಂದರೆ ಯಾವುದೇ ಒಂದು ಸಂಸ್ಥೆ ಆಗಲಿ, ಯಾವುದೇ ಒಂದು ಇನಿಷಿಯೇಟಿವ್ ಇದ್ದರೆ ಇದನ್ನು ಯಾರು ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ, ಮತ್ತು ಅದರಿಂದ ನಮಗೇನು ಲಾಭ, ಇದೆಲ್ಲ ತುಂಬ ಮುಖ್ಯವಾದ ವಿಷಯ ಆಗುತ್ತೆ. ಯಾಕೆಂದರೆ ಇವತ್ತು ಪ್ರಪಂಚ ಪೂರ್ತಿ ಫೇಕ್ ಆಗಿಬಿಟ್ಟಿದೆ. ನೀವು ನ್ಯೂಸ್ ತಗೊಳ್ಳಿ ಫೇಕು, ವಾಟ್ಸ್ಯಾಪ್ ಮೆಸೇಜ್ ನೋಡಿ ಫೇಕು, ಈ AI ಬಂದು ಡೀಪ್ ಫೇಕ್ ಅಂತ ಬೇರೆ ಹೊಸದು ಬಂದ್ಬಿಟ್ಟಿದೆ. ಮನುಷ್ಯನೇ ಮಾತಾಡಿರಲ್ಲ, ಆದರೆ ಅವನ ಮುಖ ಹಾಕ್ಬಿಟ್ಟು ಇವನೇ ಮಾತಾಡ್ದಂಗೆ ಅವನ ವಾಯ್ಸ್. ಸೊ ಇಂಥ ಪ್ರಪಂಚದಲ್ಲಿ ಯಾವುದೇ ಒಂದು ಇನಿಷಿಯೇಟಿವ್ ಅದು ಜೆನ್ವೈನ್ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ಇದು ತುಂಬ ಮುಖ್ಯವಾದದ್ದು. ಈ 3Q ಅನ್ನೋ ಇನಿಷಿಯೇಟಿವ್ ಏನಿದೆ, ಇದು ಸಮಾಜಕ್ಕೋಸ್ಕರ ಮಾಡಿರುವಂತಹ ಒಂದು ಇನಿಷಿಯೇಟಿವ್. ಇದರ ಹಿಂದೆ ಇರೋದು ಸೂಪರ್ ಸೋಲ್ ಫೌಂಡೇಶನ್ ಅನ್ನುವಂತಹ ಒಂದು NGO. ಈ ಸೂಪರ್ ಸೋಲ್ ಫೌಂಡೇಶನ್ ನಿಮಗೆ ಹೊಸದಾದರೂ ಕೂಡ ಆ್ಯಕ್ಚುಲಿ ರಿಜಿಸ್ಟರ್ ಆಗಿರೋದು 2018ರಲ್ಲಿ. ಇದರ ಹಿಂದೆ ಈ ಸಂಸ್ಥೆ ರಿಜಿಸ್ಟ್ರೇಷನ್ ಮಾಡೋಕ್ಕಿಂತ ಮುಂಚೆನೂ ಕೂಡ ನಾನು ಒಂದು 13 ವರ್ಷದಿಂದ ಎಂಟರ್ಪ್ರಿನರಲ್ ಜರ್ನಿನಲ್ಲಿ ಇದ್ದೀನಿ. ಅಂದರೆ ನನ್ನ ಸಂಸ್ಥೆಗಳನ್ನು ಮುಂಚೆ ಬೇರೆ ಕಂಪ್ನಿಗಳಿಗೆ ಕೆಲಸ ಮಾಡ್ತಿದ್ದವನು 13 ವರ್ಷದ ಹಿಂದೆ ಆ್ಯಸ್ ಎ ಫೈನಾನ್ಷಿಯಲ್ ಎಕನಾಮಿಸ್ಟ್, ಒಬ್ಬ ಅರ್ಥಶಾಸ್ತ್ರಜ್ಞನಾಗಿ, ಫೈನಾನ್ಸ್ ಎಕ್ಸ್ಪರ್ಟ್ ಆಗಿ ನನ್ನದೇ ಜರ್ನಿ ಶುರು ಮಾಡಿದೆ. ಆವಾಗಿಂದನೇ ಈ ಥಾಟ್ ಪ್ರೋಸೆಸ್, ಈ ಯೋಚನೆಗಳು, ಆಲೋಚನೆಗಳು ಶುರುವಾಯಿತು. ಇದು ಆಗಿದ್ದು ಒಂದೇ ಕಾರಣದಿಂದ. ಯಾಕೆಂದರೆ ನಾನು ಆ್ಯಸ್ ಅನ್ ಎಕನಾಮಿಸ್ಟ್ ನಾನು ಎಷ್ಟು ರಿಸರ್ಚ್ ಮಾಡ್ತೀವಿ, ನಾವು ದುಡ್ಡು ಬೆಳೆಸ್ತೀವಿ ಜನಗಳದು, ಅದೆಲ್ಲ ನೋಡುವಾಗ ನಮ್ಮ ದೇಶ ಅತ್ಯಂತ ಶ್ರೀಮಂತವಾದ ದೇಶ. 17ನೇ ಶತಮಾನದವರೆಗೂ ಕೂಡ ನಾವು ಶ್ರೀಮಂತವಾದ ರಾಷ್ಟ್ರ ಆಗಿದ್ವಿ. ಇಡೀ ಪ್ರಪಂಚದ 30% GDP ಇಂಡಿಯಾಯಿಂದನೇ ಬರ್ತಾಯಿತ್ತು. ನಾವು ಮುಂಚೆ ಹೇಗೆ ಶ್ರೀಮಂತ ರಾಷ್ಟ್ರವಾಗಿದ್ವಿ, ಆ ಸ್ಥಿತಿಗೆ ಮತ್ತೆ ಹೇಗೆ ತಲುಪೋದು? ಯಾಕೆಂದರೆ ಏನೂ ಕಮ್ಮಿ ಇಲ್ಲ ನಮ್ಮಲ್ಲಿ, ಜ್ಞಾನಕ್ಕೆ ಕಮ್ಮಿ ಇಲ್ಲ, ಪ್ರತಿಭೆಗೆ ಕಮ್ಮಿ ಇಲ್ಲ. ಎಲ್ಲ ಬೇರೆ ದೇಶಗಳು ಉದ್ಧಾರ ಆಗ್ತಿರೋದು ಇಲ್ಲಿಂದ ವಲಸೆ ಹೋಗಿರೋ ಭಾರತೀಯರಿಂದನೇ. ಯಾವುದೇ ದೊಡ್ಡ ಕಂಪ್ನಿ CEOಗಳು ನೋಡಿ, ಅಲ್ಲಿರೋ ಪೊಲಿಟಿಷಿಯನ್ಸ್ಗಳು ನೋಡಿ, ಅಮೇರಿಕಾ ಇರಲಿ, ರಷ್ಯಾ ಇರಲಿ, ನಮ್ಮ ಇಂಡಿಯನ್ಸ್ ತುಂಬ ಇದ್ದಾರೆ. ಯುರೋಪ್ ಅಂತೂ ನಮ್ಮವರೇ ಹೆಚ್ಚು. ಹಾಗಾಗಿ ಪ್ರತಿಭೆ ಇದೆ ನಮ್ಮಲ್ಲಿ, ಜ್ಞಾನ ಇದೆ, ದೊಡ್ಡ ವೇದಶಾಸ್ತ್ರಗಳಿದೆ, ವಿಶ್ವಗುರು ಭಾರತ ಅಂತ ಕರಿತೀವಿ. ಆದರೆ ಯಾಕೆ ಇಡೀ ವಿಶ್ವದಲ್ಲಿ ಆರ್ಥಿಕವಾಗಿ ಶ್ರೇಷ್ಠವಾದ ಒಂದು ದೇಶ ಆಗಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ಯೋಚನೆ ಆಗಿತ್ತು. ಇದು ಆಗಬೇಕಾದ್ರೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಇದೊಂದು 10-13 ವರ್ಷದಿಂದ ನಡೀತಾ ಇರುವಂತಹ ರಿಸರ್ಚ್ ಇದು. ಈ ಶೋಧನೆ ನಡೆಸಿ ನಡೆಸಿ ನಮ್ಮಲ್ಲಿ ಈ ವೇದಶಾಸ್ತ್ರದಲ್ಲಿ ಖಂಡಿತವಾಗಿ ಬಹಳಷ್ಟು ವಿಷಯಗಳಿದೆ, ಆದರೆ ಅದು ಸಾಮಾನ್ಯ ಜನರಿಗೆ ಅರ್ಥ ಆಗಲ್ಲ.
ಏನೋ ಒಂದು ಶ್ಲೋಕದ ಥರ ಒಂದು ಸಂಸ್ಕೃತದಲ್ಲಿದ್ದರೆ ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ಒಬ್ಬೊಬ್ಬರು ಒಂದೊಂದು ಅರ್ಥ ಹೇಳ್ತಾರೆ. ಯಾವುದೇ ಆದರೂ ಜೀವನದಲ್ಲಿ ಮನುಷ್ಯನಿಗೆ ಅದರಿಂದ ಒಂದು ಏನಾದರೂ ಒಂದು ಯೂಸೇಜ್ ಇರಬೇಕು. ಅದು ನನಗೆ ಏನಾದರೂ ಜೀವನದಲ್ಲಿ ಹೆಚ್ಚಿಸಬೇಕು, ದುಡ್ಡು ಹೆಚ್ಚಿಸಬೇಕು, ಜ್ಞಾನ ಹೆಚ್ಚಿಸಬೇಕು, ಏನೋ ಒಂದು ಹೆಚ್ಚಿಸಬೇಕು, ಆರೋಗ್ಯ ಹೆಚ್ಚಿಸಬೇಕು.
ಹೌದು.
ಅದು ಅಪ್ಲಿಕೇಶನ್ ಆಗಿ ಬಂದಾಗ ಮಾತ್ರ ಅದನ್ನು ನಾನು ಯೂಸ್ ಮಾಡಿ ಅದರಿಂದ ಬೆನಿಫಿಟ್ ಸಿಕ್ಕಿದ್ರೆ ಅದನ್ನು ಮತ್ತೆ ಮತ್ತೆ ಯೂಸ್ ಮಾಡ್ತೀನಿ. ಅದೇ ಥರ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಈ ನಮಗೆ ಬಹಳ ವರ್ಷಗಳ ರಿಸರ್ಚಿಂದ ಬಂದಿದ್ದು ಆ ಸಿಂಪ್ಲಿಫೈಡ್ ನಾಲೆಡ್ಜನ್ನ ಜನಗಳಿಗೆ ಅದರಿಂದ ಬೆನಿಫಿಟ್ ಬರೋ ಹಾಗೆ ಮಾಡಬೇಕು. ಅದನ್ನು ಯೋಚನೆ ಮಾಡಿದಾಗ ಈ ಸಿಂಪ್ಲಿಫೈ ಮಾಡೋದಕ್ಕೆ ಬಹಳಷ್ಟು ಜನ ಸ್ಕಾಲರ್ಸ್ಗಳು ನಮಗೆ ಹೆಲ್ಪ್ ಮಾಡಿದ್ದಾರೆ.
ಓಕೆ.
ಯಾಕೆಂದರೆ ಕೆಲವರು ಆಯುರ್ವೇದದಲ್ಲಿ ಎಕ್ಸ್ಪರ್ಟ್ಸ್ ಇರ್ತಾರೆ, ಕೆಲವರು ಉಪನಿಷತ್ಗಳು ವೇದಗಳಲ್ಲಿ ಓದಿರ್ತಾರೆ. ಆದರೆ ನಮ್ಮ ಥರ ಉಪಯುಕ್ತತೆ ಬಗ್ಗೆ ಯೋಚನೆ ಮಾಡಿರಲ್ಲ.
ಹೌದು,
ಅದು ಓದಿದ್ರೆ ಏನೋ ದೇವರಿಂದ ಏನೋ ಒಂದು ಆಶೀರ್ವಾದ ಸಿಕ್ಬಿಡುತ್ತೆ, ಅನುಗ್ರಹ ಸಿಕ್ಬಿಟ್ಟು ನಾನು ದೊಡ್ಡ ಶ್ರೀಮಂತ ಆಗ್ಬಿಡ್ತೀನಿ ಅಂದ್ಕೊಳ್ತಾರೆ. ಇಲ್ಲ ಏನೋ ಒಂದು ಸಮಸ್ಯೆ ಪರಿಹಾರನೂ ಆಗುತ್ತೆ ಅವ್ರ ನಂಬಿಕೆ ಮೇಲೆ.
ನಿಜ.
ಆದರೆ ಅದನ್ನು ಒಂದು ಈಗ ಒಂದು ಪ್ಯಾರಾಸಿಟಮಾಲ್ ತಲೆನೋವ್ತಾ ಇದೆ ಅಂದರೆ ಒಂದು ತಲೆನೋವಿನ ಟ್ಯಾಬ್ಲೆಟ್ ಒಂದು ಪ್ಯಾರಾಸಿಟಮಾಲ್ ತೊಗೊಂಡ್ಬಿಟ್ರೆ ತಕ್ಷಣ ಹೋಗಬೇಕದು.
ಹೌದು.
ಹೋದರೆ ನಿಮಗೆ ನಂಬಿಕೆ ಬರುತ್ತೆ, ಹೋ ಇದು ಮಾತ್ರ ನನಗೆ ತಲೆನೋವು ಬಂದಿತ್ತು, ಟ್ಯಾಬ್ಲೆಟ್ ತೊಗೊಂಡೆ ಹೋಯಿತು. ಈ ಥರ ಒಂದು ವೇದಶಾಸ್ತ್ರಗಳಲ್ಲಿ ಏನು ಕೊಡ್ಲಿಕ್ಕೆ ಸಾಧ್ಯ ನಾವು ಅನ್ನೋದನ್ನು ಯೋಚನೆ ಮಾಡ್ತಾ ಮಾಡ್ತಾ ನನಗೆ ಈ 3 Qs ಅನ್ನೋದು ಆ ಸ್ಟ್ರಕ್ಚರಿಂಗ್ ಮಾತ್ರ ನಾವು ಮಾಡಿದ್ವಿ.
ಹ್ಮ್.
ಅದನ್ನು ಒಂದು ಸರಳೀಕರಿಸಿದ ಒಂದು ಫಾರ್ಮೆಟಲ್ಲಿ ಕೊಡಬೇಕು ಜನಗಳಿಗೆ. ಅದನ್ನು ಕೊಡೋದಕ್ಕೋಸ್ಕರ ಮಾಡಿರುವಂತಹ ರಿಸರ್ಚ್ ಇದು 10-12 ವರ್ಷದ್ದು ಈ 3Q. So ಜನಗಳಿಗೆ ವೇದಶಾಸ್ತ್ರದಲ್ಲಿರುವಂತಹ ನಾಲೆಡ್ಜು ಏನಿದೆ ಅದನ್ನು ಹೇಗೆ ಉಪಯೋಗಿಸ್ಕೊಂಡು ಅದು ನನ್ನ ಜೀವನದಲ್ಲಿ ಇನ್ನೊಂದು 3 ತಿಂಗಳಲ್ಲಿ, 1 ವರ್ಷದಲ್ಲಿ, 3 ವರ್ಷ, 5 ವರ್ಷ ನಾನು ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ, ಈ ನಾಲೆಡ್ಜ್ನ ನಾನು ಇಂಪ್ರೂವ್ ಮಾಡಿಕೊಂಡ್ರೆ, ಈ 3 Qsನ ನಾನು ಬೆಳೆಸ್ಕೊಂಡ್ರೆ ನನಗೊಂದು ವಿಸಿಬಲ್ ರಿಸಲ್ಟ್ ಕಾಣಿಸ್ಬೇಕು.
ಹೌದು.
ಆವಾಗ ನಾನು ಅದನ್ನು ಪರ್ಸ್ಯೂ ಮಾಡ್ತೀನಿ. ಆ ಒಂದು ಇನಿಷಿಯೇಟಿವ್ನ ತೊಗೊಂಡು ಬರೋದಕ್ಕೆ ಈ ಸೂಪರ್ ಸೋಲ್ ಫೌಂಡೇಶನ್ ಕೆಲಸ ಮಾಡ್ತಾ ಇದೆ. ಇದರ ಉದ್ದೇಶನೇ ಅದು, ಅದರದ ಟ್ಯಾಗ್ ಲೈನೇ ಆ ಥರ, ಸೂಪರ್ ಸೋಲ್ ಫೌಂಡೇಶನ್, ತಿಳಿಯಿರಿ ನಿಮ್ಮೊಳಗಿನ ದೈವತ್ವವನ್ನು ಅಂತ.
ಓಕೆ,
ಅಂದರೆ ಬರೀ ತಿಳಿದ್ರೆ ಸಾಕಾಗಲ್ಲ, ತಿಳಿದ ಮೇಲೆ ಅದನ್ನು ಅಪ್ಲೈ ಮಾಡೋದಕ್ಕೆ ಕೂಡ ಬಹಳಷ್ಟು ವಿಧಾನಗಳನ್ನು ಈ 3Q ಸೀರೀಸ್ನಲ್ಲಿ ನಾವು ಕೊಡ್ತಾ ಇದ್ದೀವಿ ಸೂಪರ್ ಸೋಲ್ ಫೌಂಡೇಶನ್ನ ಮೂಲಕ. ಸೊ ಈ ಒಂದು 3Qನಲ್ಲಿ ಪ್ರತಿದಿನ ಇದನ್ನು ಅಭ್ಯಾಸ ಮಾಡೋದ್ರಿಂದ, ಈ 3Q ಲೆವೆಲ್ಸ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನನ ನೆಮ್ಮದಿಯಾಗಿ ಸುಖಮಯವಾಗಿ ಕಳೀಬೋದು ಅನ್ನೋದು ಖಂಡಿತ ಸಾಧ್ಯ.
ಕ್ಲೋಸ್ ಮಾಡಿ. ಓಕೆ, thank you sir. ನಮಗೆ ಈ 3Q ಹಿಂದೆ ಇರೋ ಸೂಪರ್ ಸೋಲ್ ಫೌಂಡೇಶನ್ ಸಂಸ್ಥೆ ಬಗ್ಗೆ ತಿಳಿಸಿದ್ರಿ, ಮತ್ತು ಇದರ ಉದ್ದೇಶ ಕೂಡ ತಿಳಿಸಿದ್ರಿ. ಇದಕ್ಕೆ ತುಂಬ thank you. So ಮುಂದಿನ ವಿಡಿಯೋಲ್ಲಿ ನಾವು ಈ 3Q ಬಗ್ಗೆ ಜಾಸ್ತಿ ತಿಳ್ಕೊಬೇಕು ಅಂದರೆ ಇದನ್ನು ಹೇಗೆ ಮತ್ತು ಎಲ್ಲಿ ಆಕ್ಸೆಸ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಮರೀದೆ ನೋಡ್ತಾ ಇರಿ.